ಒಂದು ಚಿಕ್ಕ ಹಳ್ಳಿಯಲ್ಲಿ ಲಕ್ಷ್ಮಿ ಎಂಬ ಹುಡುಗಿ ಬದುಕುತ್ತಿದ್ದಳು. ಅವಳ ಕುಟುಂಬ ಬಡತನದಲ್ಲಿ ಮುಳುಗಿತ್ತು. ಕನಸುಗಳ ಬಗ್ಗೆ ಯೋಚನೆಗೂ ಅವಕಾಶ ಇರಲಿಲ್ಲ. ಅವಳ ಮನಸ್ಸಿನೊಳಗೆ ದೊಡ್ಡ ಕನಸುಗಳು ಬೆಳೆಯುತ್ತಿದ್ದರು. ಗೋಡೆಯೊಳಗೆ ಸಿಕ್ಕಿಹಾಕಿಕೊಂಡ ಹಕ್ಕಿಯಂತೆ ಬದುಕುತ್ತಿದ್ದಳು. ಅವಳ ಕನಸು ಶಿಕ್ಷಣ ಪಡೆದು ಶಿಕ್ಷಕಿಯಾಗುವುದು. ಆದರೆ ಮನೆತನಕ್ಕೆ ಅದು ವ್ಯರ್ಥ ಎನಿಸಿತ್ತು. ಅವಳ ತಂದೆ ಎಂದಿಗೂ ಹೇಳುತ್ತಿದ್ದ, ಹುಡುಗಿಯರಿಗೆ ಓದೋದು ಬೇಡ, ಅಡುಗೆಮನೆ ಸಾಕು. ಆ ಮಾತುಗಳು ಅವಳ ಹೃದಯಕ್ಕೆ ಕತ್ತಿಯಾಗಿ ಬಿದ್ದವು. ಆದರೆ ಅವಳ ಕಣ್ಣುಗಳಲ್ಲಿ ಹೊಳೆಯುತ್ತಿದ್ದ ಕನಸುಗಳನ್ನು ತಡೆಯಲು ಯಾರಿಗೂ ಆಗಲಿಲ್ಲ. ಅವಳು ಹೃದಯದಲ್ಲಿ ದೇವರ ನಂಬಿಕೆ ಇಟ್ಟುಕೊಂಡಿದ್ದಳು. ಒಂದು ದಿನ ನಾನು ಗೋಡೆಯಾಚೆ ಹಾರುತ್ತೇನೆ ಎಂಬ ನಿರ್ಧಾರ ಮಾಡಿಕೊಂಡಳು. ಆ ನಿರ್ಧಾರವೇ ಅವಳ ಜೀವನವನ್ನು ಬದಲಾಯಿಸಿತು. ಪ್ರತಿ ರಾತ್ರಿ ಅವಳು ತಾಯಿ ಹಾಸಿಗೆಯ ಬಳಿಗೆ ಬಂದು ತನ್ನ ನೋವನ್ನು ಹಂಚಿಕೊಳ್ಳುತ್ತಿದ್ದಳು. ತಾಯಿ ನಿಶ್ಶಬ್ದವಾಗಿ ಆಕೆಯ ತಲೆಯನ್ನು ಸವರಿ ಧೈರ್ಯ ಕೊಡುತ್ತಿದ್ದಳು. ಮಗಳೇ, ನಿನ್ನ ಕನಸು ದೇವರ ಆಶೀರ್ವಾದ, ನಿನ್ನ ಹೋರಾಟ ನಿಲ್ಲಬೇಡ ಎಂದು ಹೇಳುತ್ತಿದ್ದಳು. ತಾಯಿಯ ಮಾತು ಅವಳಿಗೆ ಇಂಧನವಾಯಿತು. ಅವಳು ಪುಸ್ತಕದ ಪ್ರತಿಯೊಂದು ಪುಟವನ್ನು ಪ್ರಾಣವಾಗಿ ಓದುತ್ತಿದ್ದಳು. ಅವಳ ಹೃದಯದಲ್ಲಿ ಬೆಂಕಿ ಹೊತ್ತಿತ್ತು. ಗ್ರಾಮದವರು ಅವಳ ಮೇಲೆ ನಕ್ಕರು. ಹುಡುಗಿ ಓದಿ ಏನು ಮಾಡ್ತಾಳೆ, ಮದುವೆಯಾಗೋದು ಅಂತ್ಯ ಎಂದು ಹಾಸ್ಯ ಮಾಡಿದರು. ಆ ಮಾತುಗಳು ಅವಳಿಗೆ ನೋವು ತಂದರು. ಅವಳೊಳಗಿನ ದೃಢತೆಗೆ ಮತ್ತಷ್ಟು ಬಲ ನೀಡಿದವು. ಅವಳು ಎಲ್ಲರ ಮಾತುಗಳನ್ನು ದಿಟ್ಟವಾಗಿ ತಳ್ಳಿಬಿಟ್ಟಳು. ಕನಸನ್ನು ನಿಜ ಮಾಡುವ ಸಂಕಲ್ಪದಲ್ಲಿ ಮುಂದುವರಿದಳು. ಅವಳು ಹೊಲದಲ್ಲಿ ಕೂಲಿ ಕೆಲಸ ಮಾಡಿ ಅದರಿಂದ ಬಂದ ಹಣವನ್ನು ಸಂಗ್ರಹಿಸುತ್ತಿದ್ದಳು. ಆ ಹಣದಿಂದ ಪುಸ್ತಕಗಳನ್ನು ಕೊಂಡುಕೊಳ್ಳುತ್ತಿದ್ದಳು. ಹಗಲು ದುಡಿಮೆ, ರಾತ್ರಿ ಓದು, ಇದೇ ಅವಳ ದಿನಚರಿ. ಅವಳ ದೇಹ ದಣಿಯುತ್ತಿದ್ದರೂ ಮನಸ್ಸು ಹೋರಾಡುತ್ತಿತ್ತು. ಗೋಡೆಯಾಚೆ ಬೆಳಕನ್ನು ನೋಡಬೇಕೆಂಬ ಬಯಕೆ ಅವಳನ್ನು ಎಬ್ಬಿಸುತ್ತಿತ್ತು. ಅವಳು ಎಂದಿಗೂ ಹಿಂಜರಿಯಲಿಲ್ಲ. ಅವಳ ಶಿಕ್ಷಕ ಅವಳ ಹೋರಾಟವನ್ನು ಗಮನಿಸಿದನು. ಅವಳ ಕಣ್ಣಿನ ಕನಸುಗಳನ್ನು ನೋಡಿ ಬೆರಗಾದನು. ಅವನು ಉಚಿತವಾಗಿ ತರಗತಿಗಳನ್ನು ಕಲಿಸಿಕೊಡಲು ಆರಂಭಿಸಿದನು. ಲಕ್ಷ್ಮಿ, ನಿನ್ನ ಕನಸು ದೊಡ್ಡದು. ನಾನು ನಿನ್ನ ಜೊತೆಗಿದ್ದೇನೆ ಎಂದನು. ಆ ಮಾತು ಅವಳಿಗೆ ದೇವರ ವಚನದಂತಾಗಿತ್ತು. ಅವಳೊಳಗೆ ಹೊಸ ಶಕ್ತಿ ಹುಟ್ಟಿತು. ಹೆಚ್ಚು ಕಷ್ಟಗಳ ನಡುವೆ ಅವಳು ಪರೀಕ್ಷೆಗೆ ಸಿದ್ಧಗೊಂಡಳು. ಅವಳ ತಂದೆ ಪರೀಕ್ಷೆಗೆ ಹೋಗುವುದನ್ನು ತಡೆಹಿಡಿಯಲು ಯತ್ನಿಸಿದನು. ಆದರೆ ತಾಯಿ ಮಗಳ ಕೈ ಹಿಡಿದು ಹೇಳಿದಳು, ಹೋಗು ಮಗಳೇ, ನಿನ್ನ ಹಾದಿ ದೇವರ ಹಾದಿ. ಆ ಮಾತಿನಿಂದ ಅವಳು ಧೈರ್ಯ ಪಡೆದು ಪರೀಕ್ಷೆಗೆ ಹೋಯಿತು. ಅದು ಅವಳ ಜೀವನದ ತಿರುವು. ಪರೀಕ್ಷಾ ಹಾಲ್ನಲ್ಲಿ ಅವಳು ಆತಂಕದಿಂದ ಕುಳಿತಿದ್ದಳು. ಅವಳ ಕೈ ನಡುಗುತ್ತಿತ್ತು, ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಆದರೆ ಹೃದಯದಲ್ಲಿ ದೇವರ ಹೆಸರು ಜಪಿಸುತ್ತಾ ಉತ್ತರ ಬರೆದಳು. ನನ್ನ ಕನಸು ದೇವರ ಆಶೀರ್ವಾದ, ಅದನ್ನು ನಾನು ಕಳೆದುಕೊಳ್ಳುವುದಿಲ್ಲ ಎಂದು ತಾನು ತಾನೇ ಹೇಳಿಕೊಂಡಳು. ಅವಳು ಸಂಪೂರ್ಣ ಪರೀಕ್ಷೆಯನ್ನು ಪೂರ್ಣಗೊಳಿಸಿದಳು. ಅದು ಅವಳ ಹೋರಾಟದ ಜಯದ ಆರಂಭವಾಗಿತ್ತು.
ವಾರಗಳ ನಂತರ ಫಲಿತಾಂಶ ಪ್ರಕಟವಾಯಿತು. ಗ್ರಾಮದಲ್ಲಿ ಎಲ್ಲರೂ ಫಲಿತಾಂಶದ ಬಗ್ಗೆ ಚರ್ಚಿಸುತ್ತಿದ್ದರು. ಅವಳ ಕಣ್ಣುಗಳಲ್ಲಿ ಆತಂಕದ ಕಿರಣ. ಅವಳು ಫಲಿತಾಂಶದ ಪಟ್ಟಿಯಲ್ಲಿ ತನ್ನ ಹೆಸರು ಹುಡುಕಿದಳು. ಮತ್ತು ಅವಳ ಹೆಸರು ಮೊದಲ ಸ್ಥಾನದಲ್ಲಿತ್ತು. ಅವಳ ಹೃದಯದ ಕನಸು ತೇರ್ಗಡೆಗೊಂಡಿತ್ತು. ಗ್ರಾಮದವರು ನಂಬಲಾರದಂತೆ ತಲೆಯಾಡಿಸಿದರು. ಹುಡುಗಿ ಇಷ್ಟು ಸಾಧನೆ ಮಾಡ್ತಾಳೆ ಅನ್ನೋದು ಕನಸೂ ಅಲ್ಲ ಎಂದರು. ಅವಳ ತಂದೆ ಮೌನವಾಗಿದ್ದನು. ಅವನ ಹೃದಯದಲ್ಲಿ ಕಳಕಳಿಯೂ ಹೆಮ್ಮೆಯೂ ತುಂಬಿಕೊಂಡಿದ್ದವು. ಅವಳ ತಾಯಿ ಕಣ್ಣೀರು ಹಾಕುತ್ತಾ ಅವಳನ್ನು ಅಪ್ಪಿಕೊಂಡಳು. ಮಗಳೇ, ನೀನು ಗೋಡೆಯಾಚೆ ಹಾರಿದೆಯಾ ಎಂದಳು. ಅವಳು ಕಾಲೇಜಿಗೆ ಸೇರುವ ಅವಕಾಶವನ್ನು ಪಡೆಯಿತು. ನಗರಕ್ಕೆ ಹೋಗುವುದು ಅವಳ ಜೀವನದಲ್ಲಿ ಹೊಸ ಅಧ್ಯಾಯ. ಆದರೆ ಅವಳೊಳಗೆ ಭಯವೂ ಇತ್ತು. ಹೊಸ ಪರಿಸರ, ಹೊಸ ಜನರು, ಎಲ್ಲವೂ ಹೊಸದು. ಆದರೆ ಅವಳ ಕನಸು ಅವಳಿಗೆ ದಾರಿ ತೋರಿಸುತ್ತಿತ್ತು. ಅವಳು ಧೈರ್ಯದಿಂದ ಹೆಜ್ಜೆ ಹಾಕಿದಳು. ನಗರದ ಕಾಲೇಜಿನಲ್ಲಿ ಹಲವರು ಅವಳನ್ನು ನಿರ್ಲಕ್ಷಿಸಿದರು. ಗ್ರಾಮದಿಂದ ಬಂದ ಹುಡುಗಿ ಏನು ಮಾಡ್ತಾಳೆ ಎಂದು ತಗ್ಗಿಸಿದರು. ಆದರೆ ಅವಳು ಅವನ್ನು ಕಿವಿಗೊಡಲಿಲ್ಲ. ಅವಳ ಪಾಠಗಳಲ್ಲಿ ಪ್ರತಿದಿನ ಮೆಲುಕು ಹಾಕುತ್ತಿದ್ದಳು. ಅವಳ ಪರಿಶ್ರಮ ಎಲ್ಲರ ಗಮನ ಸೆಳೆಯಲು ಶುರುವಾಯಿತು. ಹೆಚ್ಚು ಜನ ಅವಳಿಗೆ ಬೆಂಬಲ ನೀಡಲು ಆರಂಭಿಸಿದರು. ಕಾಲಕಳೆದಂತೆ ಅವಳು ಕಾಲೇಜಿನಲ್ಲಿ ಟಾಪರ್ ಆಗಿ ಹೆಸರು ಗಳಿಸಿದಳು. ಅವಳ ಶ್ರಮದಿಂದಲೇ ವಿದ್ಯಾರ್ಥಿವೇತನ ದೊರಕಿತು. ಆ ಹಣದಿಂದ ಅವಳು ಕುಟುಂಬಕ್ಕೆ ಸಹಾಯ ಮಾಡತೊಡಗಿದಳು. ಅವಳ ತಂದೆ ನಿಧಾನವಾಗಿ ತನ್ನ ತಪ್ಪನ್ನು ಅರಿತುಕೊಂಡನು. ನನ್ನ ಮಗಳು ನಿಜವಾಗಿಯೂ ದೊಡ್ಡವಳಾಗಿದ್ದಾಳೆ ಎಂದು ಮನಸಾರೆ ಒಪ್ಪಿಕೊಂಡನು. ಅವನ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತು. ಅವಳು ತನ್ನ ಕನಸನ್ನು ನಿಜಪಡಿಸಿ ಶಿಕ್ಷಕಿಯಾಗಿ ಹೊರಹೊಮ್ಮಿದಳು. ಹಿಂದೆ ಅವಳನ್ನು ಹಾಸ್ಯ ಮಾಡಿದವರ ಮಕ್ಕಳನ್ನೇ ಬೋಧಿಸುತ್ತಿದ್ದಳು. ಅವಳ ತರಗತಿಯಲ್ಲಿ ಪ್ರತಿದಿನ ಪ್ರೇರಣೆಯ ಬೆಳಕು ಹೊಳೆಯುತ್ತಿತ್ತು. ಹೆಣ್ಣು ಅಂದರೆ ಹೋರಾಡಿದರೆ ಯಾವ ಗೋಡೆಯನ್ನು ದಾಟಬಲ್ಲಳು ಎಂಬ ಸಂದೇಶ ಹರಡುತ್ತಿತ್ತು. ಅವಳ ಹೆಸರನ್ನು ಹಳ್ಳಿಯ ಜನರು ಹೆಮ್ಮೆಪಡುತ್ತಿದ್ದರು. ಅವಳು ಎಲ್ಲರಿಗೂ ಮಾದರಿಯಾಗಿದ್ದಳು. ಅವಳ ಕಥೆ ಪತ್ರಿಕೆಯಲ್ಲಿ ಪ್ರಕಟವಾಯಿತು. ಗೋಡೆಯಾಚೆ ಕನಸು, ಹಳ್ಳಿಯ ಹುಡುಗಿಯ ಅದ್ಭುತ ಪ್ರಯಾಣ ಎಂಬ ಶೀರ್ಷಿಕೆ ಹೊತ್ತಿತು. ಅದು ಸಾವಿರಾರು ಹುಡುಗಿಯರಿಗೆ ಪ್ರೇರಣೆ ನೀಡಿತು. ಅವಳು ಅಸಂಖ್ಯಾತ ಮಹಿಳೆಯರ ಹೃದಯದಲ್ಲಿ ನಂಬಿಕೆಯನ್ನು ಬೆಳೆದಳು. ಕನಸಿನ ಬಾಗಿಲುಗಳನ್ನು ತೆರೆಯುವ ಶಕ್ತಿಯಾಗಿದ್ದಳು. ಅವಳ ಕಥೆ ಒಂದು ದೀಪದಂತೆ ಹೊಳೆಯುತ್ತಿತ್ತು. ಅವಳನ್ನು ಹಲವು ವೇದಿಕೆಗಳಿಗೆ ಆಹ್ವಾನಿಸಿದರು. ಅವಳು ತನ್ನ ಜೀವನಗಾಥೆಯನ್ನು ಹಂಚಿಕೊಂಡಳು. ಗೋಡೆಯಾಚೆ ಕನಸು ನೋಡಿದರೆ ಆ ಕನಸು ನಿಜವಾಗುವುದು ಎಂದು ಹೇಳುತ್ತಿದ್ದಳು. ಅವಳ ಮಾತುಗಳು ಜನರ ಹೃದಯದಲ್ಲಿ ಬೆಂಕಿ ಹಚ್ಚುತ್ತಿದ್ದವು. ಯುವತಿಯರು ಅವಳನ್ನು ಮಾದರಿಯೆಂದು ನೋಡುತ್ತಿದ್ದರು. ಅವಳು ಸಮಾಜವನ್ನು ಬದಲಿಸುತ್ತಿದ್ದಳು. ಅವಳ ಹಳ್ಳಿಯಲ್ಲಿದ್ದ ಆ ಹಳೆಯ ಗೋಡೆ ಇನ್ನೂ ನಿಂತಿತ್ತು. ಆದರೆ ಈಗ ಅದು ಬಂಧನವಲ್ಲ, ಪ್ರೇರಣೆಯ ಸಂಕೇತ. ಮಕ್ಕಳು ಆ ಗೋಡೆಯ ಬಳಿಗೆ ಬಂದು ಓದುತ್ತಿದ್ದರು. ಅದು ಕನಸು ಕಾಣುವವರ ಸ್ಥಳವಾಗಿತ್ತು. ಲಕ್ಷ್ಮಿಯ ಹೋರಾಟದಿಂದ ಅದು ಪವಿತ್ರವಾಯಿತು. ಹಳ್ಳಿ ಹೊಸ ಬೆಳಕಿನಲ್ಲಿ ಹೊಳೆಯತೊಡಗಿತು.
ಅವಳ ತಂದೆ ಎಲ್ಲರ ಮುಂದೆ ನಿಂತು ಹೇಳಿದನು, ನನ್ನ ಮಗಳು ನನಗೆ ದೊಡ್ಡ ಪಾಠ ಕಲಿಸಿದಳು. ಹೆಣ್ಣು ದುರ್ಬಲಳಲ್ಲ, ಅವಳ ಕನಸು ದೇವರ ಆಶೀರ್ವಾದ. ಆ ಮಾತುಗಳು ಜನರ ಹೃದಯ ತಟ್ಟಿದವು. ಹೆಣ್ಣು ಮಕ್ಕಳಿಗೆ ಶಿಕ್ಷಣ ನೀಡುವ ಚಳವಳಿ ಆರಂಭವಾಯಿತು. ಅದು ಲಕ್ಷ್ಮಿಯ ನಿಜವಾದ ಜಯವಾಗಿತ್ತು. ಲಕ್ಷ್ಮಿ ತನ್ನ ತಾಯಿಯ ಕೈ ಹಿಡಿದು ಕಣ್ಣೀರಿಟ್ಟಳು. ಅಮ್ಮ, ನಿನ್ನ ಆಶೀರ್ವಾದವಿಲ್ಲದೆ ನಾನು ಏನೂ ಮಾಡಲಾಗುತ್ತಿರಲಿಲ್ಲ. ತಾಯಿ ನಗುತ್ತಾ, ಕಣ್ಣೀರು ಹಾಕುತ್ತಾ ಹೇಳಿದಳು, ಮಗಳೇ, ನೀನು ದೇವರ ಕನಸು ಸಾಕಾರ ಮಾಡಿದ್ದೀಯ. ಅವಳ ಮನಸ್ಸು ಶಾಂತಿಯಿಂದ ತುಂಬಿತು. ಕನಸು ಗೋಡೆಯಾಚೆ ಹಾರಿತ್ತು. ಇಂದು ಲಕ್ಷ್ಮಿ ಸಾವಿರಾರು ಜನರಿಗೆ ಪ್ರೇರಣೆಯಾಗಿದ್ದಾಳೆ. ಅವಳ ಹೆಸರು ಸಮಾಜದಲ್ಲಿ ಬೆಳಕಿನಂತೆ ಹೊಳೆಯುತ್ತಿದೆ. ಒಂದು ಸಣ್ಣ ಹಳ್ಳಿಯ ಹುಡುಗಿ ದೊಡ್ಡ ಕನಸನ್ನು ಕಂಡಳು. ಅವಳ ಹೋರಾಟದಿಂದ ಆ ಕನಸು ನಿಜವಾಯಿತು. ಅವಳ ಜೀವನ ಒಂದು ಸಂದೇಶ: ಕನಸು ಕಾಣು, ಹೋರಾಡು, ಗೋಡೆಯಾಚೆ ಹಾರು.